ಸಂಬಳ ಕೊಡಲ್ವಾ? ಇಲ್ಲ ಅಧಿಕಾರಿಗಳು ಏನು ಮಾಡ್ತಾ ಇದಾರೆ? ಇಲ್ಲ ನಮ್ಮ ಎಮ್ ಎಲ್ ಎಗೆ ಏನು ಮಾಡ್ತಾ ಇದಾರೆ? ಕರೆದು ಮಾಡಿಕೊಟ್ಬಿಡ್ಬೇಕು ಅವ್ರಿಗೆ, ಹದಿನೈದು ದಿವಸದಲ್ಲಿ ಕೊಟ್ಬಿಡ್ಬೇಕು ಪಾಣಿಗಳು. ನಾಚಿಕೆ ಆಗ್ಬೇಕು ಸರ್. ನಮ್ಮಂಥ ನಮ್ಮಂಥ ಬ ಬಡ ಪಶುಗಳು ಬಲಿ ಆಗ್ತಾಯಿದ್ರೆ ನೀವು ಎಮ್ ಎಲ್ ಎ ಆಗಿದ್ರೆ ಏನಾಗಿದ್ರೆ ನೀವು ಒಳ್ಳೆ ಥರ ಇದ್ದರೆ ಇದನ್ನು ಫೈಲ್ಗೆ ತರಿಸ್ಬಿಟ್ಟು ಗೌರ್ಮೆಂಟ್ ಆಫೀಸಲ್ಲಿ ತರಿಸ್ಬಿಟ್ಟು ನೋಡ್ಬೇಕು ಸರ್. ಮಂಜಣ್ಣ, ನಿಮ್ಮ ಅಭಿಮಾನಿ ನಾನು, ನನ್ನ ಹೆಸರು ನಿಮಗೆಲ್ಲ ಗೊತ್ತು, ಅರ್ಥ ಮಾಡ್ಕೊಳ್ಳಿ. ನಮಗೆ ಬಾಳಾದರೆ ಇನ್ನು ಕಡು ಬಡವರಿಗೆ ಏನು ಗೊತ್ತಿಲ್ಲರೋರಿಗೆ ಅವ್ರಿಗೆ ಏನಾಗಬೇಕು? ಈ ಲಂಚದ ಹಣ ಹೆಂಗೆ ಅಂತಂದರೆ, ಡಿ ಸಿ ಆಫೀಸ್ ಒಳಗಡೆ ಇರೋವಂಥ ಆಫೀಸೇ A C office. A C office ಒಳಗಡೆನೆ ಆ ಕೋಮಲಮ್ಮನ ಚೇಂಬರಲ್ಲೇ ದುಡ್ಡು ಕಾಸು ವ್ಯವಹಾರ ಆಗಿರೋದು ಪ್ರತಿಯೊಂದು ರೆಕಾರ್ಡ್ ಆಗೈತೆ. ಅಲ್ಲಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಐತೆ, ನನ್ನ ಹತ್ರನೂ ಕ್ಯಾಮ್ರಾ ಐತೆ. ಮೇಡಮ್ ಅವ್ರು ಮಾತಾಡಿರೋದು, ನಾನು ಮಾತಾಡಿರೋದು ಪ್ರತಿಯೊಂದು ರೆಕಾರ್ಡ್ ಆಗೈತೆ. ಬೇಕಾದ್ರೆ ಸಾರ್ವಜನಿಕರು ಯಾರೇ ಬೇಕಾದ್ರೂ ಅರ್ಜಿ ಹಾಕ್ಬಿಟ್ಟು ತೊಗೊಂಬೋದು. ನಮ್ಮ ಎ ಸಿ ಮೇಡಮ್ ಅವರು ಬುರ್ಕಿ ಹಾಕೊಂಬಂದು ಹಿಡಿದಿರೋದು, ರೆಡ್ ಹ್ಯಾಂಡಾಗಿ ಹಿಡಿದಿರೋದು. ಲಂಚ ಐವತ್ತು ಸಾವಿರ ರೂಪಾಯಿ ಕೇಳಿದ್ದು, ನಾನು ಒಡವೆ ಕುದುವಿಕ್ಬಿಟ್ಟು ಅದೇ ಡೇಟ್ಗೆ ನನ್ನ ಹತ್ರ ಡಾಕ್ಯುಮೆಂಟ್ ಕೂಡ ಐತೆ, ಮೇಡಮ್ ಅವ್ರಿಗೂ ಕೊಟ್ಟಿದ್ದೆ. ಐವತ್ತು ಸಾವಿರ ರೂಪಾಯಿಗೆ ಒಡವೆ ಕೇಳಿದಾಗ ನಾನು ಇಪ್ಪತ್ತು ಸಾವಿರ ರೂಪಾಯಿ ತಂದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕೊಟ್ಟೆ. ಒಡವೆ ಇಟ್ಬಿಟ್ಟು ನಾನು ತಂದು ಕೊಟ್ಟಿರೋದು ಲಂಚ. ನಾನು ಒಡವೆ ಇಟ್ಟಿರೋದು ದಾಖಲೆ ಕೂಡ ಮೇಡಮ್ ಅವ್ರು ಕೊಟ್ಟಿದ್ದೆ, ನನ್ನ ಜೋಬಲ್ಲಿ ಕೂಡ ಐತೆ ರಸೀದಿ. ಏನು ಬೇಕಾದ್ರೂ ತೋರಿಸ್ತೀನಿ. ಲಂಚ ಕೊಡೋಕೆ ನಮ್ಮಂದ್ರೆ ಎಲ್ಲೈತೆ? ಎಲ್ಲಿಲ್ಲ. ನನ್ನ ಒಡವೆ ಕುದ್ಬೇಕ್ಬಿಟ್ಟು ನಾನು ತಗೊಂಬಂದಿರೋದು. ಅವ್ರು ಲಂಚ ಕೇಳೋದಲ್ಲ, ಭಾಗ ನಮ್ಮ ಅಪ್ಪನ ಆಸ್ತಿನಲ್ಲಿ ಭಾಗ ಕೇಳೋದು ಅವರು. ಅವ್ರು ಲಂಚ ಲಂಚ ಕೊರಲ್ಲ ಅವರು. ನಮಗೆ ಆರು ಎಕರೆನಾ, ಆರು ಎಕರೆಗೆ ಎಷ್ಟು, ಒಂದೊಂದು ಎಕರೆಗೆ ಇಷ್ಟು ಅಂತ ಕೇಳ್ತಾರೆ ಅಂದರೆ ನಾಚಿಕೆ ಆಗಬೇಕು. ಭಾಗ ಕೇಳೋ ಸರ್ ಅವರು, ಲಂಚ ಅಲ್ಲ. ನಮ್ಮನ್ನು ನಾವು ಮಾಡ್ಕೊಳ್ತಾ ಇದೀವಿ, ನಮ್ಮ ಅಪ್ಪನ ಆಸ್ತಿನ ನಮಗೂ ಪಾಲೈತೆ ಅಂತ ಕೇಳೋದವರು. ಅದನ್ನು ಲಂಚ ರೂಪದಲ್ಲಿ ಆಸ್ತಿನ ಕೇಳೋದವರು. ನಮಸ್ಕಾರ, ನನ್ನ ಹೆಸರು ಸುರೇಶ್ ಎಚ್ ಎಮ್ ಅಂತೇಳಿ, ಉತ್ತೂರು ಉತ್ತೂರು ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ನನಗೆ ನಮ್ಮ ತಂದೆ ತಿರೋದ್ಮೇಲೆ ನಮ್ಮ ತ ಅಣ್ಣ ತಮ್ಮಂದ್ರು ಮೂರು ಜನ, ವೆಂಕಟೇಗೌಡ, ಸುರೇಶು, ಮುರಳಿ ಬಾಬು ಅಂತೇಳಿ ನಮ್ಮ ಮೂರು ಜನ ಅಣ್ಣ ತಮ್ಮಂದರು ಮತ್ತು ನಮ್ಮ ಅಕ್ಕವರು, ನಮ್ಮ ತಾಯಿಯವರು ಕೋರ್ಟಲ್ಲಿ ನಾವು ವಿಭಾಗ ಪತ್ರ ಮಾಡಿಕೊಂಡು ನಮ್ಮ ತಂದೆ ತಿರೋದ್ಮೇಲೆ ಕೋರ್ಟ್ ಮುಖಾಂತರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಅರ್ಜಿ ಹಾಕಿ ಕೋರ್ಟಲ್ಲಿ ನಮ್ಮ ಮೂರು ಜನ ಅಣ್ಣ ತಮ್ಮಂದರು ನಮ್ಮ ತಂದೆ ಹೆಸರಲ್ಲಿರೋಂಥ ಆಸ್ತಿನ ಭಾಗ ಹಚ್ಕೊಳ್ತೀವಿ. ಅಂದರೆ ಭಾಗ ಅಂದರೆ ವಿಭಾಗ ಪತ್ರ ಹಾಕ್ತೀವಿ, ನಮ್ಮ ಅಣ್ಣನಿಗಿಷ್ಟು, ನನ್ನ ತಮ್ಮನಿಗಿಷ್ಟು, ನನಗಿಷ್ಟು ಅಂತೇಳಿ. ಅದಾದಮೇಲೆ ಕೋರ್ಟ್ಗೆ ನಾವು ಅರ್ಜಿ ಹಾಕ್ತೀವಿ. ಕೋರ್ಟಲ್ಲಿ ನಮಗೆ ತೀರ್ಮಾನ ಮಾಡಿ ಜಡ್ಜ್ಮೆಂಟ್ ಕೊಟ್ಟು ಜಡ್ಜ್ ಪ್ರಕಾರ ಕೊಡ್ತಾರೆ. ಆಮೇಲೆ ಗೌರ್ಮೆಂಟ್ ಪಿ ಪಿ ಅವರು ಅದನ್ನ ಲೀಗಲ್ ಐತೆ ಅಂತ ಅಂದ್ಬಿಟ್ಟು ತಹಸೀಲ್ದಾರ್ಗೆ ರೆಫರ್ ಮಾಡ್ತಾರೆ, ಇದು ಕರೆಕ್ಟಾಗೈತೆ, ಇವ್ರು ಖಾತೆ ಮಾಡ್ಬೇಕು ಅಂತೇಳಿ. ಅದನ್ನು ನಾವು ತಾಲೂಕು ಆಫೀಸಲ್ಲಿ ಅರ್ಜಿ ಕೊಟ್ಟಿರ್ತೀವಿ. ಸುಮಾರು ನಾಳೆ ತಿಂಗಳಿಗೆ ಮೂರು ವರ್ಷ ಆಗ್ತಾಯಿದೆ ಕೋರ್ಟ್ ಆರ್ಡ್ರು. ನಮ್ಮನ್ನು ಆ ಆಫೀಸು ಈ ಆಫೀಸು ಅಲ್ದು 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 ಅದರಲ್ಲಿ ಒಂದು ನಂಬರು ಮೂರು ಜನ ಆಗೈತೆ, ಅದು ಲೆವೆನ್ ಸ್ಕೆಚ್ ಮಾಡ್ಬೇಕಂತಂದರು. ಲೆವೆನ್ ಸ್ಕೆಚ್ಗೆ ಹಾಕಿದರೆ ಅದು ತುಂಬ ಡಿಲೇ ಆಗ್ತದಂದರು. ಅದು ಒಂದು ವರ್ಷ ಓಡಾಡಿ ಓಡಾಡಿ ಅದನ್ನು ತೆಗೆಸ್ಬಿಟ್ಟು ಒಂದು ನಂಬರ್ ಅದರಲ್ಲಿ ಡ್ರಾಪ್ ತೆಗೆದುಬಿಟ್ಟು ಮಿಕ್ಕಿದ ನಂಬರ್ ಮಾಡಿಕೊಡಿ ಅಂತೇಳಿ ಮತ್ತೆ ಅರ್ಜಿ ಹಾಕ್ತೀವಿ.
ಬರೀ ಒಂದೇ ಒಂದು ಖಾತೆ ಮಾಡ್ಕೊಳ್ಳೋಕ್ಕೆ ತಹಸೀಲ್ದಾರ್ ಸೈನ್ ಮಾಡಿದಾದ್ಮೇಲೆ ಎಂಟು ಟೇಬಲ್ಗೆ ಹೋಗ್ಬೇಕು. ನಮ್ಮದೇ ಫೈಲು. ಆ ಆ ಅರ್ಜಿನ ನಾವು ಎತ್ಕೊಂಡಾಗ ಒಂದೊಂದು ಟೇಬಲ್ ಕೊಡಬೇಕು. ಆ ಟೇಬಲಲ್ಲಿ ಕೊಟ್ಟರೆ ಇವತ್ತು ಬಾ ನಾಳೆ ಬಾ, ಒಂದೊಂದು ಟೇಬಲಲ್ಲಿ ಆರಾರು ತಿಂಗಳು ಇರ್ತದೆ ನಮ್ಮ ಫೈಲು. ಮತ್ತೆ ಲೇಟ್ ಆಯಿತು, ಯಪ್ಪ ಲೇಟ್ ಆಯ್ತು ಅಂದ್ಬಿಟ್ಟು ಇನ್ನೊಬ್ರು ವಾಪಸ್ ಹಾಕ್ತಾರೆ. ಅವರೇ ಲೇಟ್ ಮಾಡಿರೋದು, ಮತ್ತು ಅವರೇ ವಾಪಸ್ಸು ರೆಕಾರ್ಡ್ ಹಾಕ್ತಾರೆ. ಯಾರನ್ನ ಕೇಳೋದು ನಾವು? ಯಾರಾದರೂ ಅವರು ರಾಜಕೀಯವರು ಲೀಡರ್ಗಳನ್ನ ಕೇಳಿದರೆ ಏನೋ ಕೊಟ್ಬಿಟ್ಟು ಮಾಡಿಸ್ಕೊಂಡು ಹೋಗೋ, ಇದಕ್ಕೆಲ್ಲ ರೆಕಮೆಂಡ್ ಮಾಡ್ಬೇಕಂತಾರೆ. ನಮ್ಗೆ ತುಂಬ ನೋವಾಗೈತೆ. ನಮ್ಮ ತವ್ರ ಜಿಲ್ಲೆ ಕೃಷ್ಣ ಬೈರೇಗೌಡರು ಇದನ್ನು ದಯವಿಟ್ಟು ನೋಡಬೇಕು. ಯಾವಾಗಲೂ ನೀವು ಮೀಡಿಯಾದಲ್ಲಿ ಇದರಲ್ಲಿ ಆ ರೈತರನ್ನ ತಿರ್ಸ್ಕೋಬೇಡಿ, ಒಳ್ಳೆ ಮಾಡಿ. ಅದು ಕೋರ್ಟ್ ಆರ್ಡರ್ ಸಮಯ ಇದು. ಕೋರ್ಟಲ್ಲಿ ನಾವು ಅಣ್ಣ ತಮ್ಮ ವಿಭಾಗಪತ್ರ ಆಗಿರೋದು. ತಂದೆ ತಿರೋದ್ಮೇಲೆ ಮಕ್ಕಳಿಗೆ ನಮ್ಮ ಆಸ್ತಿ ನಾವು ಹಂಚ್ಕೊಳ್ಳೋಕ್ಕೆ ಮೂರು ವರ್ಷ ಬೇಕು. ಮತ್ತು ಲಾಸ್ಟಲ್ಲಿ ಎ ಸಿ ಆಫೀಸ್ಗೆ ಹೋದಾಗ ಎ ಸಿ ಆಫೀಸ್ಗೆ ನಮ್ಮ ಪೈಲು ಹೋಗೋಂಥ ನೆಸಿಟಿ ಏನೈತೆ? ತಾಲೂಕು ಆಫೀಸ್ ತಾಲೂಕು ಆಫೀಸೆಲ್ಲ ರೌಂಡ್ ಆಯಿತು, ಟೇಬಲ್ ಟೇಬಲ್ ಆಯಿತು, ಒಳಗೆ ಕೊಟ್ಟರು ಆಚೆ ಕೊಟ್ಟರು ನಮ್ಮ ನಮ್ಮ ಹೇಳೋಕೆ ಹೋದರೆ ನಾಚಿಕೆ ಆಗ್ತದೆ ನಮಗೆ. ಅದಾದಮೇಲೆ ಎ ಸಿ ಆಫೀಸ್ಗೆ ಹೋಯ್ತು. ಎ ಸಿ ಆಫೀಸಲ್ಲಿ ಇದೇ ಮೊನ್ನೆ ಅವನು ಡ್ರಾಪ್ ಆಯ್ತಲ್ಲ ಮೇಡಮ್ ಅವರು, ಆ ಮೇಡಮ್ ಕೋಮಲಾ ಮೇಡಮ್ ಅವರು ವಾಪಸ್ ಹಾಕಿದರು. ಯಾಕೆ ಮೇಡಮ್ ವಾಪಸ್ ಹಾಕಿದ್ರು ಅಂತ ಕೇಳಿದ್ರೆ, ನಿಮ್ಮದು ತುಂಬ ಡಿಲೇ ಆಗೈತೆ, ಇಷ್ಟು ಕೋರ್ಟ್ ಆರ್ಡ್ರನ್ನ ಇಷ್ಟು ನಿಧಾನವಾಗಿ ಲೇಟಾಗಿ ಕಳಿಸಿದ್ದಾರೆ, ಅದನ್ನು ನಾನು ಏನಾದರೂ ಸನ್ ಸನ್ ಸಮಜಾಯಿಷಿ ಕೊಡಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ ಅಂತ ಹೇಳಿದ್ರು. ಮತ್ತೆ ಎಲ್ಲ ಬಂದ್ಬಿಟ್ಟು ತಾಲೂಕು ಆಫೀಸ್ಗೆ, ಮತ್ತೆ ತಾಲೂಕು ಆಫೀಸ್ ಬಂದು ನಮ್ಮ V A secretary R I ಅವ್ರನ್ನೆಲ್ಲ ಮತ್ತೆ ಅವ್ರ ಹತ್ರ ರಿಪೋರ್ಟ್ ಹಾಕ್ಸಿ, ಅದ್ರ ಒಳಗಡೆ ಏನಿರ್ತದೆ ನೀವೇ ಅರ್ಥ ಮಾಡ್ಕೊಳ್ಳಿ. ಮತ್ತೆ ರಿಪೀಟ್ ಮತ್ತೆ ರಿಪೀಟ್ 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 ಮೂರು ಸಾರಿ ರಿಪೀಟ್ ಮಾಡಿಕೊಂಡು ಮತ್ತೆ ಹಾಕ್ಕೊಂಡು ಅಲ್ಲಿ ಹೋದಾಗ ಐವತ್ತು ಸಾವಿರ ರೂಪಾಯಿ ಕಾಸು ಕೇಳಿದ್ಲು. ನಾನು ಮೊಬೈಲ್ ರೆಕಾರ್ಡ್ ಮಾಡಿಕೊಂಡೆ. ಮತ್ತೆ ಲೋಕಾಯುಕ್ತ ಆಫೀಸ್ಗೆ ಹೋಗಿ ಆ ರೆಕಾರ್ಡ್ನ ತೋರಿಸಿದೆ. ಸರಿಯಾಗಿದ್ದು ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ಅವರು ಅವ್ರ ಸಿಸ್ಟಮ್ ಆದಂತ ಕೊಟ್ಟರು. ಮತ್ತು ಅಲ್ಲಿ ಹೋಗಿ ರೆಕಾರ್ಡ್ ಮಾಡ್ಕೊಂಬಂದು ಕೊಟ್ಟ ಮೇಲೆ ಅವ್ರು ಕನ್ಫರ್ಮ್ ಆದಮೇಲೆ ನನ್ನ ಹತ್ರ ಇಪ್ಪತ್ತು ಸಾವಿರ ಕಾಸು ತೊಗೊಂಡು ಆ ನೋಟಿನ ಮೇಲೆಲ್ಲ ಬರ್ಕೊಂಡು ಅದನ್ನೆಲ್ಲ ಇದು ಮಾಡಿಕೊಂಡು ಎಲ್ಲ ರೆಡಿ ಇದ್ಮೇಲೆ ಸೋಮವಾರ ದಿವಸ ಅಮ್ಮನ ಕೇಳಿರೋದು ನಿಜ ಅಂತೇಳಿ ನನಗೇ ಗೊತ್ತಿಲ್ಲ. ಮೇಡಮ್ ಅವರು ಬುರ್ಕಿ ಹಾಕೊಂಬಂದಿದ್ರು, ಮತ್ತು ಯಾರೋ ಆಫೀಸರ್ಗಳು ನನ್ನ ಹಿಂದೆನೇ ಬಂದಿದ್ರು ಗೊತ್ತಿಲ್ಲ. ನಾನು ಕೊಡುವಾಗ ತೊಗೊಂಡ್ಲು, ರೈಡ್ ಮಾಡಿದರು. ಮತ್ತು ನಾನು ಕಾಸು ತೊಗೊಂಬಂದಿದ್ದು ಅಂತ ಹೇಳಿದ್ಮೇಲೆ ಅವ್ರು ಪೇಪರ್ ಕೊಟ್ಟರು, ಕೋಮಲಾ ಮೇಡಮ್ ಅವರು ವೈಟ್ ಪೇಪರು ಇದರಲ್ಲಿ ಇಟ್ಕೊಂಡ್ಬಂದು ಕೊಡು ಅಂತಂದರು. ನಾನು ಆಚೆ ಬಂದಾಗ ಆ ಪೇಪರು ನಾನು ನಂಬಲಿಲ್ಲ. ಲೋಕಾಯುಕ್ತವ್ರು ನನಗೊಂದು ಪೇಪರ್ ಕೊಟ್ಟಿದ್ರು, ಆ ಪೇಪರಲ್ಲಿ ಮಡಚ್ಕೊಟ್ಟೆ. ಮ ಕ್ಯಾನಪ್ ಹತ್ರ ಬಂದು ನನ್ನ ಹತ್ರ ತೊಗೊಂಡ್ರು, ಇವ್ರು ಬಂದು ರೈಡ್ ಮಾಡಿ. ಇಷ್ಟು ಕಾಸು ಕೊಟ್ಟು ಮಾಡಿಸ್ಕೊಳ್ಳೋದು. ಇನ್ನೊಂದು ಕೋರ್ಟ್ ಆರ್ಡ್ರನ್ನ ಧಿಕ್ಕರಿಸಿ ಮೂರು ವರ್ಷ, ನಾಳೆ ಮಾರ್ಚ್ ಬಂದರೆ ಮೂರು ವರ್ಷ ಕೋರ್ಟ್ ಆರ್ಡ್ರು ಒಂದೇ ಒಂದು ಪೇಜ್ ಓದ್ಬಿಟ್ರೆ ಅದರಲ್ಲೇನಿಲ್ಲ. ಕೋರ್ಟ್ ಆರ್ಡ್ರನ್ನ ಧಿಕ್ಕರಿಸಿ ಮೂರು ವರ್ಷ ಆಯಿತು, ಈ ಥರ ಆಗಿದೆ. ಇದನ್ನು ನಮ್ಮ ಕೃಷ್ಣ ಬೈರೇಗೌಡರಾಗಲಿ, ನಮ್ಮ ಕೊತ್ತೂರು ಮಂಜಣ್ಣ ಬಡವರಿಗೆಲ್ಲ ಸಹಾಯ ಮಾಡ್ತೀರಿ ಅಂತೀರಿ. ಅಫ್ಸಿಯಲ್ ಬಂದು first taluk office A C ಆಫೀಸಲ್ಲಿ ಅಧಿಕಾರಿಗಳು ಬಂದು ವಾರಿಗೆ ಹದಿನೈದು ದಿವಸ ಏನು ಮಾಡ್ತಾರೆ ಅಂತ ಕೇಳಿ ಅಂತೇಳಿ ದಯವಿಟ್ಟು ನಮ್ಮ ಎಮ್ ಎಲ್ ಸಿನೇ M A M L C Anil ಅಣ್ಣಗೂ ಮತ್ತು ನಮ್ಮ ಎಮ್ ಎಲ್ ಎ ಅವ್ರಿಗೂ ನಾನು ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಯಾವುದು ಬೇಡ, ನಮ್ಮದೇ ರಿಪೋರ್ಟ್ ತರಿಸ್ಕೊಂಡ್ಬಿಟ್ಟು ಕೋರ್ಟಲ್ಲಿ ಆಗಿರೋಂಥ ಆರ್ಡ್ರು ಮೂರು ವರ್ಷ ಬೇಕಾ? ನಿಮ್ಮ ಹತ್ರ ಬಂದರೆ ನೀವೇನು ಮಾಡ್ತೀರಾ ಅವ್ರೇನು ಮಾಡ್ತೀರಾ ಇದು ನೀವು ತಿಳ್ಕೊಬೇಕು ಅಷ್ಟೇ ನಾನು ಹೇಳೋದು. ಮತ್ತು ಈ ಬೆಂಗಳೂರವರು ರಿಯಲ್ ಎಸ್ಟೇಟ್ ಅವರು ಬಂದು ಅವರೆಲ್ಲ ಕಾಸು ಕೊಟ್ಟು ಅವ್ರದ್ದು ಒಂದು ನನ್ನ ನನ್ನ ಮುಂದೆ ನಾವು ಅಪ್ಸ್ ಅಪ್ಲಿಕೇಶನ್ ಹಾಕಿದ ಮೇಲೆ ನಮ್ಮೂರಲ್ಲಿ ಹತ್ತು ಕೇಸ್ ಆಗಿದ್ದಾವೆ, ಅವ್ರ ರೆಕಾರ್ಡ್ ಆಗೈತೆ, ಪಾಣಿಗಳು ಬಂದಿದ್ದಾವೆ, ಅವರು ಕಾಂಪೌಂಡ್ ಹಾಕೊಂಡು ಎಲ್ಲ ರೆಡಿ ಇದ್ದಾರೆ. ನಮ್ಮದು ಮಾತ್ರ ಹಂಗೆ ಐತೆ. ಅವರು ಕೊಟ್ಟು ಕೊಟ್ಟು ರಿಯಲ್ ಎಸ್ಟೇಟ್ ಅವರು ಮಧ್ಯವರ್ತಿಗಳು ಕೊಟ್ಟು ಕೊಟ್ಟು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಇದು ಆರು ಎಕರೆ, ನಮ್ಮ ಅಣ್ಣಂಗೆ ಮೂರು ಎಕರೆ, ನನಗೊಂದುವರೆ ಎಕರೆ, ನನ್ನ ತಮ್ಮನಿಗೆ ಒಂದೂವರೆ ಎಕರೆ ಅಂದರೆ ಏಳು ಎಕರೆ, ಒಂದು ಎಕರೆಗೆ ಎಷ್ಟೊಂದು ಲೆಕ್ಕ ಮಾಡ್ತಾರೆ ಇವರು. ತಂದೆ ಆಸ್ತಿನ ನಮ್ಮ ಹೆಸ್ರು ಮಾಡ್ಕೊಳ್ಳೋಕ್ಕೆ ಎಕರೆ ಲೆಕ್ಕ ದುಡ್ಡು ಕೊಡ್ಬೇಕು ನಾವು. ನಾವು ರಿಯಲ್ ಎಸ್ಟೇಟ್ ಅವರಾ? ಇಲ್ಲಿ ಯಾವುದೋ ಸರ್ಕಾರಿ ಗೋಮಾಳ ಜಮೀನಾ? ನಮ್ಮ ತಾತ, ನಮ್ಮ ಮುತ್ತಾತ, ಅವ್ರ ಅಪ್ಪನವರಿಂದ ನಮ್ಗೆ ಬಂದಿರೋ ಆಸ್ತಿ ಅದು. ಅದನ್ನು ಮಾಡಿಸ್ಕೊಳ್ಳೋಕ್ಕೆ ನಾವು ಒಂದೊಂದು ಎಕರೆಗೆ ಐವತ್ತೈದು ಸಾವಿರ ಕೊಡ್ಬೇಕಾ? ಏನೋ ಲೋಕಾಯುಕ್ತ ಆಫೀಸರು ನಮ್ಗೆ ಒಳ್ಳೆಯ ಥರ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟ ಮೇಲೆ ನಮ್ಮ ಮೇಲೆ ಒಂಚೂರು ಅನುಮಾನ ಇಲ್ಲದೆ ಹೌದು ಅಂತ ಅಂದ್ಬಿಟ್ಟು ನಮ್ಮ ರೆಕಾರ್ಡ್ನಲ್ಲಿ ನೋಡ್ಬಿಟ್ಟು ಇವತ್ತು ಅವ್ರು ಬಂದು ಇದು ಮಾಡೋದಕ್ಕೆ ಸ್ವಲ್ಪ ಗುರಿ ಮುಟ್ತು. ನೀವೇನು ಮಾಡ್ತಾರೆ ಸರ್? ತೌರ್ ತೌರ್ ಜಿಲ್ಲೆ ನಮ್ಮ ಕೃಷ್ಣ ಬೈರೇಗೌಡರದ್ದು ಬ ಬರೀ ಮೀಟಿಂಗ್ಗಳು ಯಾವಾಗ ಹೇಳ್ತಾನೆ ಇರ್ತೀರಿ. ಕೋಲಾರ ಜಿಲ್ಲೆಯಲ್ಲಿ ಏನು ಮಾಡ್ತಾರೆ, ಹೆಂಗೆ ಹದಿನೈದು ದಿವಸ ಇಪ್ಪತ್ತು ದಿವ್ಸಕ್ಕೆ ಅವ್ರು ರೆಡಿ ಆಗ್ಬೇಕಂತೇಳಿ. ಸಮಯ ಮೂರು ವರ್ಷ ಸಮಯ ಕೋರ್ಟ್ ಆರ್ಡ್ರು ಕೋರ್ಟ್ ಆರ್ಡ್ರನ್ನ ಖಾತೆ ಮಾಡಿಸ್ಕೊಳ್ಳೋಕ್ಕೆ ಮೂರು ವರ್ಷ ಅಲ್ದಿದ್ವಿ ಸರ್. ಈಗ ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ ಮೇಡಮ್ ಅವರು ಒಬ್ಬ ತಾಲೂಕು ದಂಡಾಧಿಕಾರಿ, ತಹಸೀಲ್ದಾರ್ ಮೇಡಮ್ ಅವರು ಸೈನ್ ಮಾಡಿದಾದ್ಮೇಲೆ ಭೂಮಿಗೆ ಹೋಗಿ ನಮ್ಮದು ಪಾಣಿಯಾಗಿ ಬರಬೇಕು. ಎ ಸಿ ಆಫೀಸ್ಗೆ ಹೋಗುವಂಥ ನೆಸಿಟಿ ಏನೈತೆ? ಇಲ್ಲಿ ಕೋಲಾರಲ್ಲಿ ಒಂದೊಂದು ಟೇಬಲ್ ಟೇಬಲ್ಗೂ ಆ ಫೈಲ್ ಹೋಗ್ಬೇಕು. ಆಚೆ ಹೋಗಿ ನಾನು ಮಾಡ್ಕೊಂಬಂದಿದ್ದೀನಿ ಸರ್ ಈ ಖಾತೆ, ಅದೇನೋ ಕಂಪ್ಯೂಟರ್ ಈ ಖಾತೆ ಮಾಡ್ಬೇಕಂತ ಅವ್ರು ರಷ್ಯ ಬಿಸಿ ಅನ್ನೋದಕ್ಕೆ ಗೌರ್ಮೆಂಟ್ ಫೈಲು, ಆ ಫೈಲ್ ಪೂರ್ತಿ ನಾನು ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಬಂದಿದ್ದೀನಿ. ಅವತ್ತೇ ನಾನು ಆ ಫೈಲ್ ಎತ್ಕೊಂಡು ಹೋಗ್ಬಿಟ್ಟು ಯಾರಿಗಾದ್ರೂ ಕೊಟ್ಟಿದ್ರೆ? ನಿಮ್ಮೆಲ್ಲ ಪೇಪರ್ ಇಲ್ಲ, ನಿಮ್ಮಲ್ಲಿ ಕಂಪ್ಯೂಟರ್ ಇಲ್ಲ. ನಾನು ಆ ಫೈಲ್ನ, ಸರ್ಕಾರಿ ಫೈಲ್ನ ಅದನ್ನ ಇದು ಮಾಡ್ಕೊಂಡಿದ್ದು, ನಾನು ಫೋಟೋ ಸಮೇತ ಮಾಡ್ಕೊಂಡಿದ್ನಿ, ವೀಡಿಯೋ ಮಾಡ್ಕೊಂಡಿದ್ನಿ. ಆ ಫೈಲ್ನ ನಾನು ಎತ್ಕೊಂಡೋಗಿ ಹೊರಗಡೆ ಸ್ಕ್ಯಾನ್ ಮಾಡ್ಕೊಂಬರ್ಬೇಕಾ? ನಾನು ಸರ್ ಇದುವರೆಗೂ ನಾನು ಎ ಸಿ ಮೇಡಮ್ ಅವ್ರು ನೋಡಿಲ್ಲ, ನಮ್ಮನ್ನ ಅಲ್ಲಿ ಒಳಗಡೆ ಬಿಡಲ್ಲ. ಅಧಿಕಾರಿಗಳು ಇಲ್ಲೇ ಇರ್ತಾರೆ. ನಾನು ಮಾಡ್ಕೊಡ್ತೀನಪ್ಪ, ನಾನು ಮಾಡ್ಕೊಡ್ತೀನಪ್ಪ, ಹಂಗಪ್ಪ ಹಿಂಗಪ್ಪ ಅಂತ ಹೇಳ್ತಾರೆ. ಎ ಸಿ ಮೇಡಮ್ ಅವ್ರ ಹತ್ರ ನಮ್ಮ ಇದುವರೆಗೂ ಬಿಟ್ಟೇ ಇಲ್ಲ, ಅವ್ರ ಕಾಂಟ್ಯಾಕ್ಟ್ ಇಲ್ಲ, ಏನೂ ಇಲ್ಲ. ಎ ಸಿ ಮೇಡಮ್ ಹತ್ರ ಹೋಗಿ ಫೈಲಿದ್ದು ಎರಡು ಸಾರಿ ಹೋಗಿ ವಾಪಸ್ ಬಂದೈತೆ. ಅವ್ರಿಗೆ ಗೊತ್ತದೆ ಗೊತ್ತಿಲ್ಲ, ನಮಗೇನು ಗೊತ್ತು. ಇದು ಇದಾದಮೇಲೆ ಹೇಳ್ಕೊಳ್ತಾ ಇದ್ದಾರೆ ಒಬ್ಬೊಬ್ರಿಗೆ ಇಷ್ಟಿಷ್ಟು ಅಂತ ಹೇಳಿ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದಾರೆ ಎ ಸಿ ಆಫೀಸಲ್ಲಿ. ಅದಕ್ಕೆ ನೀನು ಇದಾಗಿರೋದು. ತುಂಬ ಜನ ನನಗೆ ಫೋನ್ ಮಾಡಿ ಅಪ್ಸೆಟ್ ಮಾಡ್ತಾಯಿದ್ದಾರೆ. ಒಂದು ವರ್ಷ ಆಯಿತು, ಆರು ತಿಂಗಳಾಯಿತು, ನಮ್ಮ ಫೈಲ್ಗಳೆಲ್ಲ ಇದ್ದೋಗಿದ್ವು, ನಾವು ಹೇಳೋಕ್ಕಾಗ್ದಿರ ಕೇಳೋಕ್ಕಾಗ್ದಿರನೋ ಇಷ್ಟಿಷ್ಟು ದುಡ್ಡು ಕೊಟ್ಟಿದ್ವಿ. ನಮ್ಮ ನಂದಿನಿ ನಾರಾಯಣ ಸಾಮಣ್ಣ ಅವರು ಯಾರ್ದು ಅವ್ರ ಸಂಬಂಧಿಕರದ್ದು ಫೈಲ್ ಐತಂತೆ, ಅವರು ಕೃಷ್ಣ ಬೈರೇಗೌಡರಿಂದ ಫೋನ್ ಮಾಡಿದ್ರು ಕೂಡ ಆಗಿಲ್ಲ ಎ ಸಿ ಮೇಡಮ್ ಹತ್ರ ಅಂತ ಹೇಳ್ಕೊಳ್ತಾರೆ. ಅದು ನಿಜಾನ ಸುಳ್ಳ? ನನಗೆ ಮೂರು ಮೂರು ಸತಿ ನಾಲ್ಕು ಸತಿ ಅವ್ರು ಯಾರೋ ಫೋನ್ ಮಾಡಿದರು ಚದುಮನಹಳ್ಳಿ ಅವರು. Thanks ಅಪ್ಪ, ಒಳ್ಳೆ ಕೆಲಸ ಮಾಡಿದ್ದೆ, ಇನ್ನೂ ಸ್ವಲ್ಪ ದಿಗ್ಲು ಭಯ ಕೆಲಸ ಮಾಡಲಿ ಅಂತ ಅಂದ್ಬಿಟ್ಟು. ಅವ್ರು ಯಾರೋ ಮುಳುಬಾಗಲ ಹತ್ರ ಒಬ್ಬ ತಾತನು ನನ್ನ ಎರಡು ಕೈ ಇಟ್ಕೊಂಡ್ಬಿಟ್ಟು thanks ಅಂತ ಅಂದ್ಬಿಟ್ಟು ಬೆನ್ನು ತಟ್ಟಿದ್ನು. ಏನಪ್ಪ ಅನ್ನಿ, ಆರು ವರ್ಷದಿಂದ ಓಡಾಡ್ತಾ ಇದ್ದಾರೆ ಅಂತ ಎ ಸಿ ಆಫೀಸ್ಗೆ.
ಇದೇ ಸೇಮ್ ಅವರು ವಿಭಾಗ ಪತ್ರ ಆಗಿ ಹಂಚಿಕೆ ಆಗಿ ಒಳಗೆ ಮೇಡಮ್ ಹತ್ರ ಮಾತಾಡ್ಬೇಕಂದ್ರೆ ಒಳಗಡೆ ಯಾರು ಬಿಡ್ತಾ ಇಲ್ಲ ಅಂತೆ. ಅವ್ರು ಬಂದಾಗ ಕೂಡ ನೀವು ಯಾರು ನೋಡಲ್ಲ, ಪಬ್ಲಿಕ್ ಕೂತ್ಕೊಂಡಿರ್ತಾರಲ್ಲ, ಅಟ್ಲೀಸ್ಟ್ ಏನಂತ ಕೇಳಲ್ಲ, ಹೋಗ್ತಾ ಇರ್ತಾರೆ.
ಯಾರು?
ಎ ಸಿ ಮೇಡಮ್ ಅವರು.
ಬಡವ್ರಿಗೆ ಕೆಲಸ ಮಾಡಲ್ಲ ಅವರು.
ಎಷ್ಟು ದಿನ ಸರ್, ನಾನು ಉದಾಹರಣೆ ನನ್ನೇ ತಗೊಳ್ಳಿ, ನಾನು ಎಷ್ಟು ದಿವಸ ಹೋಗಿ ಅಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಎಷ್ಟು ದಿವಸ ಬಂದಿದ್ದು, ನಮ್ಮನ್ನೇ ನಾವು ಕಷ್ಟ ಸುಖ ಹೇಳ್ಕೊಂಡು ನಮ್ಮನ್ನೇ ಅಲ ಮಾಡಲ್ಲ, ಇನ್ನು ನಾವು ನಾವೇನು ಮಾಡೋದು? ನಮ್ಮ ಅಣ್ಣ ಮುರಳಿ ಅಂತ ಮಾತಾಡಿದೆ ನೋಡಿ ಮೊನ್ನೆ ಅವಾಗ, ಅವ್ನು ಹೋದ್ರೆ ನೆಗಿತಾರೆ ಸರ್.
ಯಾರು?
ಯಾರು ಅರುಣ ಮೇಡಮ್ನು, ಇನ್ನು ಯಾರ ಮೇಡಮ್ನು, ನಿಮ್ಮ ಅಣ್ಣ ಬಿಟ್ಟರೆ ನೀನು, ನಿನ್ನ ನೀನು ಬಿಟ್ಟರೆ ನೀನು. ಆಮೇಲೆ ತಾಲೂಕು ಆಫೀಸಲ್ಲಿ ಭಾಸ್ಕರ್ ಸರು ಫೈಲ್ ವಾಪಸ್ ಬಂದೈತೆ ಅಂದರೆ ಏನೋ ಸಮಥಿಂಗ್ ಇರ್ತದೆ ನೋಡ್ಕೊಳಕ್ಕಲ್ಲ, ಹಿ ಹಿ ಅನ್ನ ಹಾಕೊಂಡು ಹೋಗ್ತಾನೆ. ಸಿರಿಸ್ದಾರ್ ಯಾರೋ ಭಾಸ್ಕರ್, ಏನಪ್ಪ ಎ ಸಿ ಆಫೀಸಿಂದ ಫೈಲ್ ಬಂದೈತೆ, ತಿರುಗಿ ಎರಡು ಸತಿ ಸೈನ್ ಹಾಸ್ಕೊಂಡು ಬಂದಿದ್ದೆ, ಅಲ್ಲೇನೋ ಇರ್ತದೆ ನೋಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಏನು ನೋಡ್ಕೊಳ್ಳೋದು, ನಮಗೇನು ಗೊತ್ತು ಏನು ನೋಡ್ಕೊಳ್ಳೋದಂತ. ಕೋಪ ಬಂತ ಎರಡು ಮೂರು ಸರಿ ಯಾರನ್ನೋ ಒಬ್ರು ಸಣ್ಣವರು ದೊಡ್ಡವರು ಅಧಿಕಾರನ ಕಾಪಾಡ್ಕೊಂಡು ಹೊಡೆದಿದ್ರೆ ಅವ್ರದ್ದು ಯೂನಿಯನ್ನು ಏನೋ ಅದ ನೌಕರ ಸಂಘ, ನಾವು ಅಫ್ಷಿಯಲ್ಗಳು ಹೊಡೆದ್ಬಿಟ್ರು ಅಂತ ಅವ್ರದ್ದೆಲ್ಲ ಯೂನಿಯನ್ನು. ನಮ್ಗೆ ಯಾರು ಸರ್ ಯೂನಿಯನ್ನು? ನನಗೀಗ ಮೋದಿ ಕಾಸುಗಳು ನಮ್ಮ ತಂದೆಯಿಂದ ನನ್ನ ತಮ್ಮನಿಗೋ ನನಗೋ ನಮ್ಮ ಅಣ್ಣನಿಗೋ ಮೂರು ವರ್ಷದಿಂದ ಒಂದು ಕ್ರಾಪ್ ಲೋನು ಇನ್ನೊಂದು ಲೋನ್ ಮಾಡಿಸ್ಕೊಂಡಿದ್ದೆ. ಮೂರು ವರ್ಷದಿಂದ ನಮ್ಮ ನಾವೆಷ್ಟು ಇದಾಗ್ತಾಯಿತ್ತು. ಮೋದಿ ಕಾಸು ಇನ್ನೊಂದು ಎರಡು ಸಾವಿರ ಮೂರು ಸಾವಿರ ನಮ್ಮ ಮೂರು ಜನ ಅಣ್ಣ ತಮ್ಮ ಎರಡು ಎರಡು ಸಾವಿರ ಬಂದಿದ್ರು ಕೂಡ ಮೂರು ವರ್ಷದಿಂದ ಎಷ್ಟಾಗ್ತಾಯಿತ್ತು. ಬಂದು ನಮ್ಮ ಜಮೀನೆಲ್ಲ ಬೀಡ್ಬಿಟ್ಟಿದ್ರಿ ಮೂರು ವರ್ಷದಿಂದಾನು. ಯಾವುದೋ ಒಂದು ಕ್ರಾಪ್ ಲೋನ್ ಇನ್ನೊಂದು ಮಾಡ್ಕೊಂಡು ನಮ್ಮ ಜೀವನ ಮಾಡ್ತಾಯಿಲ್ಲ. ಲಾಸ್ಟಾಗಿ ನಮ್ಗೆ ಇದು ಬ ಬೇಕನ್ನಿಸ್ತಾ ಇಲ್ಲ. ನಾನು ಒಂದು ಸರಿ ಎರಡು ಸರಿ ಯೋಚನೆ ಮಾಡಿದೆ, ತುಂಬ ಯೋಚನೆ ಮಾಡಿದೆ, ಯಾರ್ಯಾರಿಗೂ ಹೇಳ್ಕೊಂಡೆ, ನಮ್ಮ ಲೀಡ್ರಿಗೆ ಹೇಳ್ಕೊಂಡಿದ್ದು, ನಾನು ಹೆಸರು ಹೇಳಲ್ಲ. ಏನು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಬಿಟ್ಟು ಕೆಲಸ ಮಾಡ್ಕೊಂಡು ಹೋಗೋ ಅಂದವರೇ ಹೊರ್ತುನು ಏನು ನಿನ್ನ ಫೈಲು ಇದು ಇದು ಏನ ಲೀಗಲ್ಲ ಇಲ್ಲೀಗಲ್ಲ, ವಾಸ್ತವ ಆಯ್ತಾ ವಾಸ್ತವಿಲ್ಲ, ಯಾವುದನ್ನ ಬೇರೆಯವ್ರ ಜಮೀನು ಮಾಡ್ಸ್ಕೊಂಡು ಹೋಗಿ ನಾವು ಕಂಡೋರ್ ಜಮೀನು ಯಾವ್ದು ತಂತಿ ತಕ್ರಲ್ಲ ಆಯ್ತಾ? ಕೋರ್ಟ್ ಸ್ವಾಮಿ, ಕೋರ್ಟು ಕೋರ್ಟ್ ಆರ್ಡ್ರು, ಕೋರ್ಟಿಂದ ಜಡ್ಜ್ಮೆಂಟ್ ಆಗಿ ಕೋರ್ಟ್ ಆರ್ಡ್ರ್ ಬಂದಿರೋದು. ಕೋರ್ಟ್ ಆರ್ಡ್ರ್ ಮೂರು ವರ್ಷ ನಾನು ಮಾಡಿದ್ರೆ ನಾಚಿಕೆ ಆಗಲ್ಲ ನಿಮಗೆ, ಮಾನ ಮರ್ಯಾದಿಲ್ಲ.